ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಇನ್ನೊಂದು ಹಪ್ಪಳದ ವಿಡಿಯೋನ ನಾನು ಹಾಕ್ತಾ ಇದ್ದೀನಿ. ಮೊನ್ನೆ ಮಾಡಿರುವಂತ ವಿಡಿಯೋಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದೀರಾ ಅಂತ ಹೇಳ್ಬೋದು. ಇವತ್ತು ಮೊನ್ನೆ ಮಾಡಿರೋದ್ರಲ್ಲಿ ತಿರುಗಬೇಕಾಯ್ತು, ಮುದ್ದೆ ತರ ತಿರುವಿ ಮಾಡೋ ಅಂಥದ್ದಲ್ವಾ, ತುಂಬಾ ಜನಕ್ಕೆ ಕಷ್ಟ ಆಗುತ್ತೆ ಮುದ್ದೆ ತರ ತಿರುವಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ಮುದ್ದೆ ಮಾಡೋದಕ್ಕೆ ಬರ್ದೇ ಇದ್ದವ್ರಿಗೂ ಅದು ಕಷ್ಟ ಆಗುತ್ತೆ. ಇವಾಗ ತೋರಿಸ್ತಾರಂತ ವಿಡಿಯೋ ತುಂಬಾ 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 ಸುಲಭ ಮತ್ತೆ ಟೈಮ್ ಕೂಡ ತುಂಬಾನೇ ಕಮ್ಮಿ ಇಡ್ಸುತ್ತೆ ಆಯ್ತಾ. ಟೈಮ್ ಇಲ್ಲ ಅನ್ನೋರು ಅಥವಾ ಆ ಥರ ಮುದ್ದೆ ಮಾಡಕ್ ಬರಲ್ಲ ಅನ್ನೋರು ಕೂಡ ಹಪ್ಪಳನ ಮಾಡ್ಕೊಳ್ಬೋದು. ತುಂಬಾ ಸುಲಭವಾಗಿ ಈ ಹಪ್ಪಳನ ಮಾಡ್ಬೋದು. ಬನ್ನಿ ಅದನ್ನ ಹೆಂಗ್ ಮಾಡೋದು, ಒಂದು 20ರಿಂದ 25 ನಿಮಿಷದಲ್ಲಿ ಹಪ್ಪಳ ಮಾಡ್ಬಿಡ್ಬೋದು. ಒಂದಿನ ಒಣಗಾಕಿದ್ರೆ ಸಾಕು, ತುಂಬಾ ಚೆನ್ನಾಗಾಗುತ್ತೆ. 3 ವರ್ಷ ಪೂರ್ತಿ ಇಟ್ಕೊಂತೀವಿ ನಾವು ಅಂತ ಹಪ್ಪಳನ ಇವತ್ತು ತೋರಿಸ್ತಾ ಇದ್ದೀನಿ. ಇಷ್ಟ ಆದ್ರೆ ಗೊತ್ತಲ್ಲ, ಒಂದ್ ಲೈಕ್ ಮಾಡಿ, ಇನ್ನ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಹೆಂಗ್ ಮಾಡೋದು ತೋರಿಸ್ತೀನಿ.
ಈಗ ಒಂದು ಬೌಲಷ್ಟು ನಾನು ಅಕ್ಕಿ ಹಿಟ್ಟನ್ನ ತಗೊಳ್ತಾ ಇದ್ದೀನಲ್ವಾ. ನೀವು ಯಾವ ಅಳತೆ ಬೇಕಾದರೂ ತಗೊಳ್ಬೋದು, ಒಂದು ಲೋಟದ ಅಳತೆ ತಗೋಬೋದು, ಬೌಲ್ ಅಳತೆ ತಗೋಬೋದು. ಫಸ್ಟು ಸ್ವಲ್ಪನೇ ಮಾಡಿ ನೋಡಿ ಆಯ್ತಾ. ಆಮೇಲೆ ಇನ್ನೊಂದು ಏನಂತಂದ್ರೆ, ನೀವು ಸ್ವಲ್ಪ ದಪ್ಪ ತಳದ ಪಾತ್ರೆನ ಇಟ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಕುಕ್ಕರ್ನ ಬಳಸ್ಕೊಂಡಿದ್ದೀನಿ, ನೀವು ಪಾತ್ರೆ ಬೇಕಾದರೂ ತಗೊಳ್ಬೋದು. ಇಲ್ಲಿ ಮುಕ್ಕಾಲು ಭಾಗದಷ್ಟು ನಾನು ನೋಡಿ ಎಷ್ಟು ಚೆನ್ನಾಗಿ ನೆಂದಿರ್ತಕ್ಕಂಥ ಸಬ್ಬಕ್ಕಿನ ಹಾಕ್ತಾ ಇದ್ದೀನಿ. ಮೊನ್ನೆ ನಿಮ್ಗೆ ಹೇಳಿದ್ದೆ ಅಲ್ವಾ, ಇನ್ನೊಂದು ಸ್ವಲ್ಪ ಸಬ್ಬಕ್ಕಿನ ಉಳಿಸ್ಕೊಂಡಿದ್ದೀನಿ ಇನ್ನೊಂದ್ ಥರ ಹಪ್ಪಳ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಹಂಗಾಗಿ ಇದನ್ನೇ ಮಾಡಿ ತೋರ್ಸೋಣ, ಎಲ್ಲರಿಗೂ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನೇ ಮಾಡ್ತಾ ಇದ್ದೀನಿ. ನಾನು ಸಬ್ಬಕ್ಕಿ ಹಪ್ಪಳ ಮಾಡೋಣ ಅಂತ ಅನ್ಕೊಂಡಿದ್ದೆ, ನಿಮ್ಗೆ ಈಸಿ ಆಗ್ಲಿ ಅಂತ ಅಂದ್ಬಿಟ್ಟು ನಾನು ಇದನ್ನ ತೋರಿಸ್ತಾ ಇದ್ದೀನಿ. ಇವಾಗ ಮುಕ್ಕಾಲು ಭಾಗದಷ್ಟಿತ್ತು, ಮತ್ತೆ ಕಾಲು ಭಾಗದಷ್ಟು ನೆನೆ ಹಾಕಿರುವಂತ ನೀರು, ಸಬ್ಬಕ್ಕಿನ 2 ಬಾರಿ ತೊಳೆದು ನೆನೆ ಹಾಕಿ ಇಟ್ಕೊಂಡಿದ್ದೆ ಆಯ್ತಾ. ಇವಾಗ ಕರೆಕ್ಟಾಗಿ ಎಣಿಸ್ಕೊಳ್ಳಿ, 8 ಬಾರಿ ನಾನು ನೀರ್ನ ಹಾಕ್ತಾ ಇದ್ದೀನಿ. ಅಂದ್ರೆ ಯಾವ ಬೌಲಲ್ಲಿ ಅಕ್ಕಿ ಹಿಟ್ಟು ತಗೊಂಡಿದ್ದೆ ನೋಡಿ, ಅದೇ ಬೌಲಲ್ಲಿ 8 ಬೌಲಷ್ಟು ನಾನು ನೀರ್ನ ಹಾಕೊಂಡಿದ್ದೀನಿ ಅದೇ ಬೌಲಲ್ಲಿ ಆಯ್ತಾ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇದೇ ಟೈಮಲ್ಲಿ ಹಾಕೋದ್ರಿಂದ ಏನಪ್ಪಾ ಬೆನಿಫಿಟ್ ನಮ್ಗೆ ಅಂತಂದ್ರೆ, ಎಲ್ಲೂ ಕೂಡ ನಿಮ್ಗೆ ಗಂಟಾಗಲ್ಲ. ಅಂದ್ರೆ ಏನಾದ್ರೂ ಕುದಿಸ್ಬೇಕಾದ್ರೆ ಅಡ್ಗೆ ಮನೆ ಅಂತ ಅಂದ್ಮೇಲೆ ಏನಾದ್ರೂ ಕೆಲಸ ಇದ್ದೇ ಇರುತ್ತಲ್ವಾ, ಆ ಕಡೆ ಸ್ವಲ್ಪ ಗಮನ ಹೋಯ್ತು ಅಂದ್ರೆ ಇಲ್ಲಿ ಗಂಟಾಗ್ಬಿಡುತ್ತೆ ಉಪ್ಪು ಹಾಕಿಲ್ಲ ಅಂದ್ರೆ. ಉಪ್ಪು ಹಾಕಿದ್ರೆ ಸ್ವಲ್ಪ ನಮ್ಗೆ ರಿಲ್ಯಾಕ್ಸ್ ಆಗಿ ಏನಾದ್ರೂ ಬೇರೆ ಕೆಲಸ ಮಾಡ್ಕೋಬಹುದು. ಹಂಗಂತ ಅನ್ಬಿಟ್ಟು ತುಂಬಾ ಹೊತ್ತು ನೀವು ಅಕ್ಕಿ ಹಿಟ್ಟನ್ನ ಹಂಗೆ ಬಿಟ್ರೆ ಖಂಡಿತವಾಗ್ಲೂ ಗಂಟಾಗುತ್ತೆ. ಏನೋ ಒಂದು ಮಿಕ್ಸಿ ತೊಳೆಯೋದಿರ್ಬೋದು, ಜಾರ್ ತೊಳೆಯೋದಿರ್ಬೋದು, ಈ ತರದ ಕೆಲಸಗಳನ್ನ ಮಾಡ್ಕೊಳ್ಳೋಷ್ಟು ನಮ್ಗೆ ಬಿಡುವು ಸಿಗುತ್ತೆ ಅಂತಾನೆ ಹೇಳ್ಬೋದು. ಆಮೇಲೆ ಒಂದು ಸೌಟ್ ತಗೊಂಡು ಫಸ್ಟು ನಾವು ಸ್ಟವ್ ಹಚ್ಚೋದಕ್ಕಿಂತ ಮುಂಚೆನೆ ಚೆನ್ನಾಗಿ ತಿರುವ್ಕೋಬೇಕು ಆಯ್ತಾ. ತಿರುವಿ ನಂತರ ಯಾವುದೇ ರೀತಿ ಗಂಟಿಲ್ಲ ಅಂದಮೇಲೆ ಸ್ಟವ್ನ ಅಂಟಿಸಿದ್ದೀನಿ ನಾನು. ಅಂಟಿಸಿ ಇವಾಗ ನೋಡಿ ಏನಾದರೂ ಅಲ್ಲೇ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಅಲ್ಲಲ್ಲಿ ತಿರುಗಿಸ್ತಾ ಇದ್ದೀನಿ. ಇವಾಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದು ಆಪ್ಷನಲ್ ಆಯ್ತಾ, ಈರುಳ್ಳಿ ಹಾಕ್ಲೇಬೇಕು ಅಂತ ಏನಿಲ್ಲ. ಈರುಳ್ಳಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟು ಚೇಂಜ್ ಆಗುತ್ತೆ ಅಷ್ಟೇನೆ.
ಅಂದ್ರೆ ಕರಿಬೇಕಾದ್ರೆ ಸ್ವಲ್ಪ ವೈಟಿಗೆ ಬರಲ್ಲ ನಿಮ್ಗೆ ಹಪ್ಪಳ, ಸ್ವಲ್ಪ ಇದಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಬೇಕು ಅಂದ್ರೆ ಹಾಕೊಳ್ಳಿ, ಈರುಳ್ಳಿ ಏನು ಇದು ಇದಾಗುತ್ತೆ ಅಂತ ಏನಿಲ್ಲ, ಚೆನ್ನಾಗೂ ಇರುತ್ತೆ, ಹಿಂಗೂ ಮಾಡ್ಕೊಳ್ಬೋದು ಆಯ್ತಾ. ಈರುಳ್ಳಿನ ಈ ಟೈಮಲ್ಲಿ ಹಾಕ್ತಾ ಇದ್ದೀನಿ. ಇನ್ನು ಬೇರೆ ಮಸಾಲೆಗಳನ್ನು ಹಾಕ್ತೀನಿ, ಅದನ್ನ ಲಾಸ್ಟಲ್ಲಿ ಹಾಕ್ತೀನಿ. ಯಾಕೆಂದ್ರೆ ಇವಾಗಲೇ ಹಾಕ್ಬಿಟ್ರೆ ಆ ಅಕ್ಕಿ ಹಿಟ್ಟು ಎಲ್ಲ ಕಲರ್ನ ಚೇಂಜ್ ಮಾಡ್ಬಿಡುತ್ತೆ ಅಲ್ವಾ, ಹಂಗಾಗಿ ವೈಟಿಗೆ ಬರಲ್ಲ ಅನ್ನೋದಕ್ಕೋಸ್ಕರ ಲಾಸ್ಟಲ್ಲಿ ಹಾಕಿ ನಿಮ್ಗೆ ತೋರಿಸ್ತೀನಿ. ಇವಾಗ ನೋಡಿ ಈ ತರ ತಿರುಗ್ತಾ ಇರ್ಬೇಕು, ಅವಾಗವಾಗ ತಿರುಗ್ಕೊಂಡು ಕೆಲಸಗಳನ್ನ ಮಾಡ್ತಾ ಇರ್ತೀನಿ. ಯಾಕೆ ಅಂತಂದ್ರೆ ಮನೆಯವ್ರಿಗೆ ಅಷ್ಟು ಇಷ್ಟ ಆಗಲ್ಲ ಹಪ್ಪಳ ಮಾಡೋದು, ಉಪ್ಪಿನಕಾಯಿ ಮಾಡೋದು, ಅಷ್ಟು ಇಷ್ಟ ಆಗಲ್ಲ, ಸುಮ್ಮನೆ ರಿಸ್ಕ್ ತಗೋತಾಳೆ ಅಂತ ಅಂದ್ಬಿಟ್ಟು ಹಾಗಾಗಿ ಎಲ್ಲ ಮಲ್ಕೊಂಡಿದ್ದಾರೆ. ನಾನು ಹಪ್ಪಳನ ಮಾಡ್ತಾ ಇರ್ಬೇಕಾದ್ರೆ ಚಂದು ಅವಾಗವಾಗ ಹೆಲ್ಪ್ ಮಾಡ್ತಾ ಇದ್ದ. ಯಾಕೆ ಅಂದ್ರೆ ಚಂದು ನಾಳೆ ವಂಡರ್ಲಾಗ್ ಹೋಗ್ತಾ ಇದ್ದಾನೆ, ಹಂಗಾಗಿ ಸ್ವಲ್ಪ ID card ಅದೆಲ್ಲ ತಗೊಂಡ್ರೆ ಡಿಸ್ಕೌಂಟ್ ಸಿಗುತ್ತಂತೆ ಸ್ಟೂಡೆಂಟ್ಗಳಿಗೆ, ಹಂಗಾಗಿ ಹುಡುಕಿ ತಗೊಳ್ತಾ ಇದ್ದ. ಇಲ್ಲಿ ಹಸಿರು ಮೆಣಸಿನ್ಕಾಯಿನ, ಅಂದ್ರೆ ಹಣ್ಣಾಗಿರುವಂತ ಹಸಿರು ಮೆಣಸಿನ್ಕಾಯಿದು ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕಿ ಎರಡನ್ನೂ ಕೂಡ ಒಂದ್ ರೌಂಡ್ ತಿರುಗಿಸಿ ಇಟ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನೋಡಿ ಯಾವ ತರ ಕಾಣಿಸ್ತಾ ಇದೆ ನಿಮ್ಗೆ, ಇಲ್ಲಿ ಐಸ್ ಕ್ರೀಮ್ ತರ ಕಾಣಿಸ್ತಾ ಇದೆ ಅಲ್ವಾ. ನಾನು ಒಂದು ವಿಡಿಯೋ ಹಾಕಿದ್ದೆ ನೋಡಿ ಐಸ್ ಕ್ರೀಮ್ದು, ಅಥವಾ ಐಸ್ ಕ್ರೀಮು ಅಥವಾ ಗಂಜಿ, ಈ ತರ ಚೆನ್ನಾಗಿ ಹೆಂಗ್ ಕಾಣಿಸ್ತಾ ಇದೆ ಅಂದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಅಕ್ಕಿ ಗಂಜಿ ಇರುತ್ತಲ್ಲ, ಇದಕ್ಕೆ ಮಸಾಲೆ ಹಾಕ್ಬಿಟ್ರಂತೂ ಹಂಗೆ ಸ್ಪೂನಲ್ಲಿ ತಗೊಂಡು ತಿಂತಾ ಇರ್ಬೋದು, ಅಷ್ಟು ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು. ಈ ತರ ಚೆನ್ನಾಗಿ ನಾವು ಕುದಿಸ್ಕೋಬೇಕು ಆಯ್ತಾ. ನೋಡಿ ಕಾಣಿಸ್ತಾ ಇದೆಯಾ ನಿಮ್ಗೆ ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಈ ತರ ನೊರ್ನೊರಿ ತರ ಚೆನ್ನಾಗಿ ಬಾಯ್ಲ್ ಆಗಿರ್ಬೇಕು. ಇದನ್ನ ಇನ್ನೂ ತಿರುಗಿಸೋ ಅಂತ ಅವಶ್ಯಕತೆ ಏನೂ ಇಲ್ಲ, ಯಾಕೆಂದ್ರೆ ಗಂಟು ಆಗಲ್ಲ, ಏನೂ ಇಲ್ಲ. ನೀವು ಬೇರೆ ಕೆಲಸಗಳನ್ನ ಮಾಡ್ಕೊಳ್ಬೋದು ಆರಾಮಾಗಿ. ಯಾಕೆಂದ್ರೆ ಒಂದು ಲೆವೆಲ್ವರೆಗೂ ಅಷ್ಟೇನೆ ನಾವು ತಿರುಗಿಸಿ ಇದನ್ನ ಗಂಟಾಗ್ದಿರೋ ತರ ನೋಡ್ಕೋಬೇಕಷ್ಟೇನೆ. ಆಮೇಲೆ ಆರಾಮಾಗಿ ಅದೇನೆ ಕುದಿಯುತ್ತೆ ಚೆನ್ನಾಗಿ. ಲೋ ಫ್ಲೇಮ್ ಮಾಡಿ ಒಂದ್ 5 ನಿಮಿಷಗಳ ಕಾಲ ಚೆನ್ನಾಗಿ ನಾವು ಇದನ್ನ ಕುದಿಯೋದಿಕ್ಕೆ ಬಿಡ್ಬೇಕಾಗತ್ತೆ. ಯಾಕೆಂದ್ರೆ ಹಪ್ಳ ಅರಳ್ಬೇಕಲ್ವಾ, ಒಂದು ಒಣಗದ್ಮೇಲೆ ಒಂದ್ ಪಟ್ಟಿರುವಂತ ಹಪ್ಳ 2 ಪಟ್ಟಷ್ಟು ಅರಳ್ಬೇಕಂತಂದ್ರೆ ತುಂಬಾ ಚೆನ್ನಾಗಿ ಇದನ್ನ ಬೇಯಿಸ್ಕೊಂಡಿರ್ಬೇಕು ನಾವು. ಗೊತ್ತಾಯ್ತಲ್ವಾ ನಿಮ್ಗೆ? ಅಳತೆ ಕರೆಕ್ಟಾಗಿ ಹಾಕೊಂಡ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಬರುತ್ತೆ. ಸುತ್ತ ನೋಡಿ ಎಷ್ಟ್ ಚೆನ್ನಾಗಿ ಕುದೀತಾ ಇದೆ ಅಂತ ಕೊತ್ತ ಕೊತ್ತ ಅಂತ ಕುದೀತಾ ಇರ್ಬೇಕು. ಇದೆಲ್ಲೂ ಚೆಲ್ಲೋಗಲ್ಲ, ನೀವೇನು ವರಿ ಮಾಡ್ಕೋಬೇಡಿ. ನೋಡಿ ಈ ತರ. ಆಮೇಲೆ ಇನ್ನೊಂದ್ ಹೇಳ್ಬೇಕು ನಿಮ್ಗೆ, ಬರೀ ಅಕ್ಕಿನಲ್ಲಿ ಮಾಡ್ಬೋದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಬೇಡ, ಹಪ್ಳ ಬರಲ್ಲ ಅಕ್ಕಿನಲ್ಲಿ ಮಾಡಿದ್ರೆ. ಬರೀ ಅಕ್ಕಿ, ಒಣ ಅಕ್ಕಿನಲ್ಲಿ ನೀವು ಒಣ ಹಿಟ್ಟನ್ನ ಹಾಕಿ ಮಾಡ್ತೀರಾ ಈ ತರ ಅಂದ್ರೆ ಖಂಡಿತವಾಗ್ಲೂ ಬರಲ್ಲ. ಹಾಕ್ಬೇಕಾದ್ರೆ ಹಪ್ಳ ಇರುತ್ತೆ ಅಷ್ಟೇನೆ. ಅದ್ ಹಾಕಿ ನೀವು ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕಿದ್ರಿ ಅಂದ್ರೆ ಎಲ್ಲ ಒಡೊಡಕ್ಲಾಗ್ಬಿಡುತ್ತೆ, ಅಂದ್ರೆ ಛಿದ್ರ ಛಿದ್ರ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಸಬ್ಬಕ್ಕಿ ಹಾಕಿದ್ರೆ ಮಾತ್ರ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನೆನ್ಸಿರೋ ಅಕ್ಕಿನಲ್ಲಿ ಮಾಡ್ಕೊಳ್ಬೋದು. ಚಕ್ಲಿ ತರ ಒತ್ತಿ ಬೇಕಾದ್ರೆ ಮಾಡ್ಕೊಳ್ಬೋದು. ಬೇಕು ಅಂದ್ರೆ ಅದನ್ನು ಕೂಡ ಕೇಳಿ ನಾನು ಅದನ್ನ ತಿಳಿಸ್ಕೊಡ್ತೀನಿ. ಆದ್ರೆ ಖಂಡಿತವಾಗ್ಲೂ ಯಾರೋ ಹೇಳಿದ್ರು ಯಾರೋ ಮಾಡಿದ್ರು ಅಂತ ಅಂದ್ಬಿಟ್ಟು ಬರೀ ಅಕ್ಕಿನಲ್ಲಿ ಮಾಡಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಅದ್ ಬರಲ್ಲ. ನಾನು ಟ್ರೈ ಮಾಡಿ ನೋಡಿದೀನಿ. ಈ ತರ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗ್ ಬರುತ್ತೆ ಆಯ್ತಾ. ನೋಡಿ ಎಲ್ಲ ಕಡೆ ಕುದೀತಾ ಇದೆ ಅಲ್ವಾ. ಇದೇನಾಗುತ್ತೆ, ಈ ಹಾಲ್ ಮೇಲೆ ಕೆನೆ ಬರುತ್ತೆ ನೋಡಿ, ಆ ತರ ಅವಾಗವಾಗ ಇದಾಗುತ್ತೆ, ಕಟ್ಕೊಳ್ಳುತ್ತೆ. ಅವಾಗ ನೀವು ತಿರ್ಗಿಸ್ತಾ ಇರ್ಬೇಕು, ಒಂದ್ 2 ಅವರ್ ಆದ್ರೂ ಬೇಕು ಪೂರ್ತಿಯಾಗಿ ಕೂಲ್ ಆಗ್ಲಿ. ಆಮೇಲೆ ನಾವು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕೊಳ್ಳೋಣ. ಅದು ಪಾಲಿಥಿನ್ ಕವರ್ ಅಂತ ಬರುತ್ತಲ್ವಾ, ನಿಮ್ಗೆ ಅಮೆಝಾನ್ ಅಲ್ಲಿ ಕೂಡ ಸಿಗುತ್ತೆ. ಅದ್ರ ಲಿಂಕ್ ಬೇಕು ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಓಕೆನಾ.
ಇವಾಗ ಚೆನ್ನಾಗಿ ಕುದೀತಾ ಇದೆ. ಇದನ್ನ ನಾವೇನ್ ಮಾಡೋಣ ಅಂತಂದ್ರೆ ಪೂರ್ತಿಯಾಗಿ ಕೂಲ್ ಆಗೋದಕ್ಕೆ ಬಿಡೋಣ. ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸೀರೆ ಹಾಸ್ಕೊಂಡಿದ್ದೀನಿ, ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ನು ಕೂಡ ನಾನು ಹಾಕೊಂಡಿದ್ದೀನಿ. ಇದು ಬಿಸಿ ಇರ್ಬೇಕಾದ್ರೆ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕೋದಕ್ಕೆ ಹೋಗ್ಬೇಡಿ, ಗೊತ್ತಾಯ್ತಲ್ಲ ನಿಮ್ಗೆ. ಪೂರ್ತಿಯಾಗಿ ತಣ್ಣಗಾಗ್ಲಿ. ತಣ್ಣಗಾಗಿಂತ ಮುಂಚೆ ನೀವೇನ್ ಮಾಡಿ, ನಿಮ್ಗೆ ಏನಾದ್ರೂ ಅಷ್ಟೊತ್ತು ವೆಯ್ಟ್ ಮಾಡೋಕ್ಕಾಗಲ್ಲ ಅಂದ್ರೆ ಕೆಳಗಡೆ ಸ್ವಲ್ಪ ತಣ್ಣೀರ್ನ ಇಟ್ಬಿಟ್ಟು ಅದ್ರ ಮೇಲೆ ಈ ಒಂದು ಏನ್ ಮಾಡಿರ್ತೀರಾ ನೋಡಿ, ಕುಕ್ಕರಲ್ಲೋ ಅಥವಾ ಪಾತ್ರೆನಲ್ಲೋ ಮಾಡಿರ್ತೀರಾ, ಆ ಪಾತ್ರೆನ ಇಡಿ ಆಯ್ತಾ. ಸೊ ಬೇಗನೆ ಕೂಲ್ ಆಗುತ್ತೆ, ಪೂರ್ತಿಯಾಗಿ ಕೂಲ್ ಆಗ್ಲಿ. ಆಮೇಲೆ ನಾವು ಆ ಒಂದು ಕವರ್ ಮೇಲೆ ಹಪ್ಪಳದ ಥರನೇ ಸ್ವಲ್ಪ ಮಂದಕ್ಕೆ ನಾವು ಹಾಕೊಳ್ಬೇಕಾಗುತ್ತೆ. ಪೂರ್ತಿಯಾಗಿ ತೆಳ್ಳಗೆ ಹಾಕಕ್ ಹೋಗ್ಬೇಡಿ, ಯಾಕೆಂದ್ರೆ ಎತ್ತೋದಕ್ಕೆ ಕಷ್ಟ ಆಗುತ್ತೆ. ನಾನು ತೋರಿಸ್ತೀನಿ ನಾನು ಯಾವ ಥರ ಹಾಕೊಂಡಿದ್ದೀನಿ ಸ್ವಲ್ಪ ಮಂದಕ್ಕೆ ಅಂತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಪೂರ್ತಿಯಾಗಿ ಕುದೀತಾ ಇದೆ, ಐಸ್ ಕ್ರೀಮ್ ಥರ ನಿಮ್ಗೂ ಕೂಡ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ತುಂಬಾ ಜನ ಕೇಳ್ತಾ ಇದ್ದೀರಾ ಯಾಕೆ ನೀವು ಡೈಲಿ ವ್ಲಾಗ್ನ ಹಾಕ್ತಾ ಇಲ್ಲ ಗೀತಾ ಅಂತ. ಆದ್ರೆ ಏನ್ ಮಾಡೋದು, ಅದನ್ನ ಒಂದು ಕಾಮಿಡಿ ವಿಡಿಯೋ ತರಾನೇ ನಿಮ್ಗೆ ಹೇಳ್ತೀನಿ, ಯಾಕೆ ಆಗ್ತಾ ಇಲ್ಲ, ಏನಾಯ್ತು ಅಂತ ಅನ್ಬಿಟ್ಟು. ಯಾವಾಗೋ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ, ಯಾಕೆಂದ್ರೆ ನನ್ಗೆ ಮೊಬೈಲೇ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಯಾಕೆಂದ್ರೆ ಮಕ್ಕಳಿಗೆ ರಜಾ ಸ್ಟಾರ್ಟ್ ಆಗಿದೆ. ಚಂದನು ಕೂಡ ನೀವು ಯಾರಾದ್ರೂ ಇದಕ್ಕೆ ಹೋಗಂಗಿದ್ರೆ ವಂಡರ್ಲಾಗೆ ಆಫರ್ ಎಲ್ಲ ಇದೆಯಂತೆ, ID card ಮತ್ತೆ ಹಾಲ್ ಟಿಕೆಟ್ ತಗೊಂಡೋದ್ರೆ. ಚಂದು ಕೂಡ ಹೋಗಿ ಬಂದಿದ್ದಾನೆ. ನೋಡ್ತಾ ಇದ್ದೀರಲ್ವಾ ಹಪ್ಪಳ ಯಾವ ಕನ್ಸಿಸ್ಟೆನ್ಸಿಲಿ ಇದೆ ಅಂತ ಅನ್ಬಿಟ್ಟು. ಆಮೇಲೆ ಕಾಟನ್ ಶಾರ್ಟ್ಸ್ ಎಲ್ಲ ತಗೊಂಡೋದ್ರೆ ಅಲೋ ಇಲ್ಲ ಅಂತ ಹೇಳ್ತಾ ಹೋಗಿದ್ ಬಂದ ಆಲ್ರೆಡಿ ಅವನು. ಹಂಗಾಗಿ ಕಾಟನ್ ಎಲ್ಲ ಶಾರ್ಟ್ಸ್ ಎಲ್ಲ ತಗೊಂಡೋಗ್ಬೇಡಿ, ನೋಡ್ಬಿಟ್ಟು ತಗೊಂಡೋಗಿ. ಅಲ್ಲಿ ಬೇರೆ 250-300 ರೂಪಾಯಿ ಕೊಟ್ಟು ಶಾರ್ಟ್ಸ್ ಎಲ್ಲ ತಗೋಬೇಕಾಗತ್ತೆ. ಯಾವ ಕ್ವಾಲಿಟಿ ಏನು ಗೊತ್ತಿಲ್ಲ, ಒಟ್ಟಿನಲ್ಲಿ ಅಲ್ಲಿ ಹೋಗಿರ್ತೀವಿ, ವಾಪಸ್ ಬರಕ್ಕಾಗತ್ತಾ, ತಗೊಳ್ಳೇಬೇಕು, ಅವ್ರು ಹೇಳ್ದಷ್ಟು ದುಡ್ಡು ಕೊಡ್ಲೇಬೇಕು ಅಂತ ಅಂದ್ಬಿಟ್ಟು ಆಫರ್ ಎಲ್ಲ ಇದೆ ನೋಡಿ. ನೀವು ಯಾರಾದ್ರೂ ಹೋಗೋರಿದ್ರೆ ಈ ತರ ಹೋಗಿ. ಹಂಗಾಗಿ ಚಂದು ಸ್ವಲ್ಪ ಶೂಟ್ ಮಾಡ್ಕೊಟ್ಟ, ನಾನೆಲ್ಲಾದ್ರೂ ಹಪ್ಳ ಹಾಕ್ಬೇಕಾದ್ರೆ ಅದನ್ನೆಲ್ಲ ಸ್ವಲ್ಪ ಇದ್ ಮಾಡ್ಕೊಟ್ಟ. ಬೇಗನೆ ಅವನು ಕೂಡ ವಂಡರ್ಲಾಗ್ ಹೋಗ್ಬೇಕು ಅಂತ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದ. ಹಂಗಾಗಿ ಸ್ವಲ್ಪ ಮಾಡ್ಕೊಡಪ್ಪ ಅಂತ ಅಂದ್ಬಿಟ್ಟು ಅವರು ಧ್ರುವ ಮತ್ತೆ ಅವರಪ್ಪ ಇಬ್ರು ಕೂಡ ಮಲ್ಕೊಂಡಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ನನ್ನ ಮಗ ಈ ಹಪ್ಳನ ಮಾಡ್ತಾ ಇದ್ದೀವಿ. ಈ ತರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗ್ ಬರುತ್ತೆ ಆಯ್ತಾ. ಇಲ್ಲಿ ಹೇಳಿರೋದು 8, ಒಂದು ಲೋಟ ನೀರಿಗೆ, ಒಂದು ಲೋಟ ಅಕ್ಕಿ ಹಿಟ್ಟಿಗೆ 8 ಲೋಟದಷ್ಟು ನೀರ್ನ ಹಾಕೊಂಡ್ರೆ ಸೂಪರ್ ಆಗಿ ಬರುತ್ತೆ ಆಯ್ತಾ. ನಿಮ್ಗೆ ಯಾವ ಮಸಾಲೆ ಇಷ್ಟ ಆಗುತ್ತೆ ಅದನ್ನ ಹಾಕೊಳ್ಳಿ. ಕೆಲವರು ಶುಂಠಿ ಹಾಕ್ತಾರೆ, ಆಮೇಲೆ ಬೆಳ್ಳುಳ್ಳಿ ಹಾಕ್ತಾರೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು ಹಾಕೊಳ್ಳಿ. ಇಲ್ಲಿ ನೋಡಿ ನಾನು ಜೀರಿಗೆ ಹಾಕಿದ್ದೀನಿ, ಆಮೇಲೆ ಕರ್ಬೇವಿನ ಸೊಪ್ಪು, ಆಮೇಲೆ ಹಸಿರು ಮೆಣಸಿನ್ಕಾಯಿ, ಹಣ್ಣಾಗಿರೋದು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಆನಂತರ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡು ಚೆನ್ನಾಗಿ ಈ ತರ ತಿರುಗಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ವಾ ಕನ್ಸಿಸ್ಟೆನ್ಸಿ ಯಾವ ತರ ಇದೆ ಅಂತ. ಇದೇನಿಲ್ಲ, ಚಿಕ್ಕ ಚಿಕ್ಕದು ದೋಸೆ ಮಾಡ್ತೀವಲ್ಲ ಆ ತರ ಹಾಕೊಂಡ್ರೆ ಸೂಪರ್ ಆಗಿ ರೆಡಿ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಬೇಕಾದ್ರೆ ನೀವು ಬಿಸಿಲಲ್ಲಿ ಹಾಕೋದಕ್ಕಾಗೋದಿಲ್ಲಪ್ಪ ಅಂತ ಅಂದ್ರೆ ನೈಟ್ ಇದನ್ನ ಹಾಕ್ಬಿಟ್ಟು ಬೆಳಿಗ್ಗೆ ಎದ್ದು ಅದನ್ನ ಬಿಸಿಲಿಗೆ ಒಣಗಾಕೊಂಡ್ರೆ ಸೂಪರ್ ಆಗಿ ಬರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಳ್ಳಿ ಹಪ್ಳನ. ಸ್ಪೈಸಿ ಆಗಿದ್ರೆ ರಸಂ ಜೊತೆಗೆ, ಸಾಂಬಾರ್ ಜೊತೆಗೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಎಲ್ಲ ಹಾಕಿದೀನಿ. ಇವಾಗ ತಣ್ಣಗೂ ಕೂಡ ಆಗಿದೆ. ನೋಡ್ತಾ ಇದ್ದೀರಾ ಕನ್ಸಿಸ್ಟೆನ್ಸಿ ಯಾವ ತರ ಇದೆ ಅಂತ ಅನ್ಬಿಟ್ಟು ನೋಡಿ, ಈ ತರ ಇದೆ. ಇವಾಗ ಕರೆಕ್ಟ್ ಆದ ಕನ್ಸಿಸ್ಟೆನ್ಸಿ. ಇವಾಗ ಸೀರೆ ಹಾಕೊಂಡು ಈ ತರ ಕವರ್ ಕೂಡ ಸಿಗುತ್ತೆ ನಿಮ್ಗೆ. ಅಮೆಝಾನ್ ಅಲ್ಲೂ ಕೊಡುತ್ತೆ, ಅಮೆಝಾನ್ ಅಲ್ಲೂ ಕೊಡುತ್ತೆ ಅಂತ ಸಿಗುತ್ತೆ. ಬನ್ನಿ ಇವಾಗ ಒನ್ ಬೈ ಒನ್ ಹಾಕೊಂತ ಹೋಗೋಣ.
ಸ್ವಲ್ಪ ಸಣ್ಣ ಸೌಟಿದ್ರೆ ಚೆನ್ನಾಗಿರುತ್ತೆ ಹಾಕೋದಕ್ಕೆ. ಇದನ್ನ ಸ್ವಲ್ಪ ತೆಳ್ಳಗೆ ಹಾಕೋಕ್ಕಾಗಲ್ಲ, ಸ್ವಲ್ಪ ಮಂದಕ್ಕೆ ಹಾಕೊಳ್ಬೇಕು ನಾವು. ಬನ್ನಿ ಹಾಕೋಣ. ಇವಾಗ ಫೈನಲಿ ಇಷ್ಟು ಹಪ್ಪಳನ ಹಾಕಿದೀನಿ. ಇನ್ನೊಂದು ಒಂದ್ ಲೈನ್ ಹಾಕ್ಬೋದು ಅಷ್ಟೇನೆ, ಇಷ್ಟು ಉಳ್ದಿದೆ. ಇದನ್ನ ಹೆಂಗೋ ಅಡ್ಜಸ್ಟ್ ಮಾಡಿ ಹಾಕ್ಬಿಟ್ರೆ ಫಿನಿಶ್ ಆಯ್ತು. ಒಂದು ಬೌಲಲ್ಲಿ ಇಷ್ಟು ಹಪ್ಪಳ ಆಗಿದೆ. ಇದನ್ನು ಹಾಕ್ಬಿಟ್ಟು ನಿಮ್ಗೆ ಲಾಸ್ಟ್ ಅಲ್ಲಿ ತೋರಿಸ್ತೀನಿ, ಓಕೆನಾ? ಇದೇನಿಲ್ಲ, ಕಷ್ಟ ಏನಿಲ್ಲ. ದೋಸೆ ಹಾಕ್ತೀವಲ್ಲ ಆ ತರ ಸುಮ್ನೆ ಸಣ್ಣ ಸಣ್ಣ ದೋಸೆ ಹಾಕೊಂಡೋದ್ರೆ ಆಗೋದು. ತುಂಬಾ ಈಸಿ ಇದು ಮಾಡೋದು. ಇನ್ನು ಸ್ವಲ್ಪ ಇದೆ, ಅದನ್ನ ತೋರ್ಸ್ಬಿಟ್ಟು ಅದನ್ನ ಹಾಕ್ಬಿಟ್ಟು ನಿಮ್ಗೆ ತೋರಿಸ್ದೆ. ಫೈನಲಿ ಇವಾಗ ಇದನ್ನು ಕೂಡ ಖಾಲಿ ಮಾಡಿ ಎಷ್ಟಾಗಿದೆ ಹಪ್ಳ. ನಾಳೆ ಬೆಳಗ್ಗೆ ಹೆಂಗಾಗುತ್ತೆ ಅಂತ ತೋರಿಸ್ತೀನಿ. ಯಾಕೆಂದ್ರೆ ಬಿಸಿಲಲ್ಲಿ ಕುತ್ಕೊಂಡು ಇದನ್ನೆಲ್ಲ ಹಾಕೋದಂತೂ ಆಗೋದಿಲ್ಲ, ಸಖತ್ ಬಿಸಿಲು ಇವಾಗಂತೂ. ಹಾಗಾಗಿ ಒಳಗಡೆ ಹಾಕಿದೀನಿ, ಬೆಳಗ್ಗೆ ಎದ್ದು ಮಾರ್ನಿಂಗ್ ನಾನು ಬಿಸಿಲಲ್ಲಿ ಹಾಕೊಳ್ತೀನಿ.
ಯಾವ ತರ ಕಾಣಿಸ್ತಾ ಇದೆ ನೋಡಿ, ಪೂರ್ತಿಯಾಗಿ ಇಷ್ಟನ್ನು ಕೂಡ ಹಾಕಿದೀನಿ. ಇವಾಗ ಮಾರ್ನಿಂಗ್ ಎದ್ದಾಗ ಇದನ್ನೆಲ್ಲ ಸ್ವಲ್ಪ ಡ್ರೈ ಆಗಿರುತ್ತೆ. ಆಮೇಲೆ ಬಿಸಿಲಲ್ಲಿ ಒಂದ್ಸಲಿ ಒಣಗಾಕೊಂಡ್ರೆ ಸೂಪರ್ ಆಗಿ ರೆಡಿ ಆಗ್ಬಿಡುತ್ತೆ ನಮ್ಮ ಹಪ್ಳ. ತಿರುವಂಗಿಲ್ಲ, ಮತ್ತೆ ಏನು ಅಕ್ಕಿ ನೆನ್ಸಂಗಿಲ್ಲ, ಏನು ಇಲ್ಲ, ಆರಾಮಾಗಿ ಯಾರು ಬೇಕಾದ್ರೂ ಮಾಡ್ಕೊಳ್ಬೋದಂತ ಹಪ್ಳ ಇದು. ಎಣ್ಣೆಗೆ ಹಾಕಿ ಕೂಡ ನಿಮ್ಗೆ ತೋರಿಸ್ತೀನಿ, ಫಸ್ಟೇ ಸ್ಟಾರ್ಟಿಂಗ್ ಅಲ್ಲೇ ನಿಮ್ಗೆ ತೋರಿಸಿದೀನಿ. ಈ ವಿಡಿಯೋ ಇಷ್ಟ ಆಗ್ತಿದ್ರೆ ಗೊತ್ತಲ್ಲ, ಒಂದ್ ಲೈಕ್ ಮಾಡಿ, ಇನ್ನ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಆಗಿ. ಖಂಡಿತವಾಗ್ಲೂ ಈ ಒಂದು ಹಪ್ಳನ ಟ್ರೈ ಮಾಡಿ ನೋಡಿ, ಎಲ್ಲಾರು ಮಾಡ್ಬೋದಾದಂಥದ್ದು. ಆದ್ರೆ ಬಟ್ಟೆ ಮೇಲೆ ಹಾಕಕ್ ಹೋಗ್ಬೇಡಿ, ಈ ತರ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕೊಳ್ಳಿ, ಓಕೆನಾ?
ಈ ತರ ಒಣಗಿದೆ. ಯಾಕೋ ಇವತ್ತು ಸೂರ್ಯ ಅವರು ರಜಾ ತಗೊಂಡ್ಬಿಟ್ಟಿದ್ದಾರೆ ಸ್ವಲ್ಪ, ತುಂಬಾ ಬಿಸಿಲೇನಿಲ್ಲ ಇವತ್ತು. ಹಂಗಾಗಿ ನೋಡಿ ಚೆನ್ನಾಗಿ ಎದ್ದೇಳ್ತಾ ಇದೆ, ನೀಟಾಗಿ ಎತ್ಕೊಳ್ಬೋದು. ಅದಕ್ಕೇನೆ ನಾನು ಹೇಳಿದ್ದು ಪೇಪರ್ ಮೇಲೆ ಹಾಕಿದ್ರೆ ನೀಟಾಗಿ ಈ ತರ ಬರುತ್ತೆ. ಇನ್ನೊಂದ್ ಸ್ವಲ್ಪ ಒಣಗ್ಬೇಕು, ಯಾವ್ದು ಒಣಗಿದೆ ಅದನ್ನ ತಗೊಂಡು ನಿಮ್ಗೆ ತೋರ್ಸೋಣ ಅಂತ ಅನ್ಬಿಟ್ಟು ಇದ್ ಮಾಡ್ತಾ ಇದೀನಿ. ಇಷ್ಟು ಇನ್ನೊಂದ್ ಸ್ವಲ್ಪ ಒಣಗ್ಬೇಕು. ಯಾವ್ದಾವ್ದು ಒಣಗಿದೆ ನೋಡಿ ಅದನ್ನ ಎಣ್ಣೆಗೆ ಹಾಕಿ ನಿಮ್ಗೆ ತೋರಿಸ್ತೀನಿ. ಇವತ್ತು ಸ್ವಲ್ಪ ತುಂಬಾ ಒಳಗಡೆ ಕಾವಿದೆ, ಬಿಸಿಲು ಮಾತ್ರ ಕಮ್ಮಿ ಇದೆ. ಒಳ್ಳೆ ಮಳೆ ಬರುತ್ತೆ ಇವತ್ತು. ನೋಡಿ ಎಷ್ಟ್ ಚೆನ್ನಾಗಿ ಒಣಗಿದೆ.
ನೋಡ್ತಾ ಇದ್ರಲ್ಲ, ನೀಟಾಗಿ ಬಂದ್ಬಿಡುತ್ತೆ. ಇದೇನ್ ಕಷ್ಟನೇ ಅಲ್ಲ ಬಿಡ್ಸೋದಕ್ಕೆ. ನೋಡಿ ಈ ತರ. ಈ ತರ ಚೆನ್ನಾಗ್ ಬರುತ್ತೆ. ಈ ತರ ಮಾಡಿದ್ರೆ ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ. ಇದೇ ತರನೇ ಎಲ್ಲಾನು ಬಿಡಿಸ್ಬಿಟ್ಟು ಯಾವ್ದಾವ್ದು ಒಣಗಿದೆ ಅದನ್ನ ಎಣ್ಣೆಗೆ ಹಾಕಿ ನಿಮ್ಗೆ ತೋರಿಸ್ತೀನಿ.
ಒಂದಷ್ಟು ಪೂರ್ತಿಯಾಗಿರುವಂಥ ಹಪ್ಪಳನೂ ಕೂಡ ನಾನು ತಂದಿದ್ದೀನಿ. ಅಂದ್ರೆ ಪೂರ್ತಿಯಾಗಿ ಒಣಗಿರೋ ಹಪ್ಪಳನೂ ಕೂಡ ತಂದಿದ್ದೀನಿ. ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹಸಿ ಇದೆ ಅಷ್ಟೇನೆ. ಬಿಸಿಲು ಇವತ್ತು ಕಮ್ಮಿ ಇತ್ತಲ್ವಾ, ಹಂಗಾಗಿ ನೋಡ್ತಾ ಇದ್ದೀರಾ ಸೂಪರ್ ಆಗಿದೆ. ಈರುಳ್ಳಿ ಹಾಕಿರೋದ್ರಿಂದ ನೀವು 30 ಸೆಕೆಂಡ್ ಹಾಕಿದ ತಕ್ಷಣನೇ ಎತ್ಕೊಂಡ್ಬಿಟ್ರೆ ಬೆಳ್ಳಗಿರುತ್ತೆ ಹಪ್ಪಳ. ನೀವೇನಾದ್ರೂ ಸ್ವಲ್ಪ ಚೆನ್ನಾಗಿ ಬೇಯ್ಲಿ ಅಂತ ಫ್ರೈ ಆಗ್ಲಿ ಅಂತ ಬಿಟ್ರಿ ಅಂದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಈ ಆನಿಯನ್ ಎಲ್ಲ ಚೇಂಜ್ ಆಗುತ್ತೆ ನೋಡಿ, ಅದೇ ತರನೇ ಚೇಂಜ್ ಆಗ್ಬಿಡುತ್ತೆ. ಆದ್ರೆ ಸೂಪರ್ ಅಂದ್ರೆ ಸೂಪರ್ ಟೇಸ್ಟಿ ಆಗಿದೆ, ಖಾರವಾಗಿದೆ ಅಂತ ಹೇಳ್ಬೋದು. ಹಸಿರು ಮೆಣಸಿನ್ಕಾಯಿ ಹಾಕಿದ್ವಲ್ಲ, ಹಂಗಾಗಿ ಎರಡೂ ತರದ್ದು ಅಂದ್ರೆ ಒಂದ್ 30 ಸೆಕೆಂಡ್ ಜಾಸ್ತಿ ಬೇಯಿಸಿರುವಂತ ಹಪ್ಪಳನ ತೋರಿಸ್ತಾ ಇದೆ ನಿಮ್ಗೆ. ಇದಂತೂ ಏನ್ ಸಕ್ಕದಾಗಿದೆ ಅಂದ್ರೆ ಸೂಪರ್ ಆಗಿದೆ ಫ್ರೆಂಡ್ಸ್. ನೀವು ಇದನ್ನ ಟ್ರೈ ಮಾಡ್ಲೇಬೇಕು. ಇನ್ನ ಯಾವ ತರ ಅಡ್ಗೆಗಳು ಬೇಕು ಅಂತ ಕಮೆಂಟ್ ಮಾಡಿ. Thank you.